ಪ್ರಜಾಧ್ವನಿ, ಇದು ಪ್ರಜೆಗಳ ನಂಬಿಕೆಯ ಧ್ವನಿ. ಮುಂಡರಗಿ ಬ್ರೇಕಿಂಗ್ ನ್ಯೂಸ್. ನೀರಿನಲ್ಲಿ ಕೊಚ್ಚಿ ಹೋದ ಟ್ರ್ಯಾಕ್ಟರ್ ಚಾಲಕ ಮಹೇಶ್ ಹುಳಕಣ್ಣವರ ಪ್ರಾಣಾಪಾಯದಿಂದ ಪಾರಾದ ಘಟನೆ ಬುಧವಾರ ಗದಗ ಜಿಲ್ಲೆ ಮುಂಡರಗಿ ಪಟ್ಟಣದ ಬೆಣ್ಣಿಹಳ್ಳಿ ಬಳಿ ಸಂಭವಿಸಿದೆ. ಹತ್ತು ದಿನಗಳ ಹಿಂದೆ ಇದೇ ಸ್ಥಳದಲ್ಲಿ ಓರ್ವ ವ್ಯಕ್ತಿ ಬಿದ್ದು ಸಾವನ್ನಪ್ಪಿದ್ದರು. ಇದೀಗ ಟ್ರ್ಯಾಕ್ಟರ್ ನೀರಿನಲ್ಲಿ ಕೊಚ್ಚಿ ಹೋಗಿದೆ. ಅಲ್ಲದೆ ಕಳೆದ ವರ್ಷ ಇದೇ ಹಳ್ಳದಲ್ಲಿ ಕೊಚ್ಚಿ ಹೋಗಿ ಓರ್ವ ವ್ಯಕ್ತಿ ಸಾವನ್ನಪ್ಪಿದ್ದರು. ಬೆಣ್ಣಿಹಳ್ಳಿ ಗ್ರಾಮದ ಶಾಲಾ ಮಕ್ಕಳು ದಿನಾಲೂ ಇದೇ ಮಾರ್ಗವಾಗಿ ನಾಗರಹಳ್ಳಿ ಶಾಲೆಗೆ ಬರಬೇಕು. ಹಳ್ಳದಲ್ಲಿ ಸತತವಾಗಿ ನೀರು ಹರಿಯುತ್ತಿರುವುದರಿಂದ ರಸ್ತೆಯಲ್ಲಿ ಪಾಚಿಗಟ್ಟಿದ ಕಾರಣ ವಾಹನಗಳು ಸಂಚರಿಸುವಾಗ ಸ್ಕಿಡ್ ಆಗಿ ಹಳ್ಳಕ್ಕೆ ಬೀಳುತ್ತಿವೆ. ಕಾರಣ ಆದಷ್ಟು ಬೇಗನೆ ಹಳ್ಳಕ್ಕೆ ಸೇತುವೆ ನಿರ್ಮಿಸಿ ಮುಂದಿನ ದಿನಗಳಲ್ಲಿ ಸಂಭವಿಸಬಹುದಾದ ಅಪಘಾತಗಳನ್ನು ತಪ್ಪಿಸಬೇಕೆಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ವರದಿ ನಾಗರಾಜ್ ಹಣಗಿ, ಪ್ರಜಾಧ್ವನಿ, ಲಕ್ಷ್ಮೇಶ್ವರ.
ಇವ ಹುಡ್ರು ಕರ್ಕೊಂಡು ಹೋಗ್ಬೋದ್ರಿ ಡೈಲಿ ರೀ?
ಹಾಂ, ಡೈಲಿ.
ಹ್ಞೂ.
ಈಗಾಗಲೇ ಪ್ರತಿ ಹೋದ ವರ್ಷನೂ ಒಂದು ನಮ್ಮ ಮಗಳ ಎಸ್ ಎಸ್ ಎಲ್ ಸಿ ಪಾಸಾಗಿ ಹೋದ್ಲು ರೀ. ಈ ವರ್ಷ ನೈನ್ತ್ ಅದಾಳೆ ನಮ್ಮ ಮಗ. ಅದಕ್ಕೆ ಈ ಪ್ರತಿ ವರ್ಷನೂ ಇದಾಗೈತಿ. ಪ್ರತಿ ವರ್ಷನೂ ಮಾಡ್ತಂತಂದು ಸ ಆಶ್ವಾಸನೆ ಮಾಡ್ತಾರೆ, ಮಾಡ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ಮತ್ತು ಈಗ ಏನಾಗೈತಿ ಅಂದರೆ ಸ್ಟ್ರೈಕ್ನು ಮಾಡಿದ್ವಿ. ಮಕ್ಕಳು ದಿನಾ ಬೀಳ್ತಾವೆ, ಸೈಕಲ್ ಹಾಕ್ಯಂಡು ಬೀಳ್ತಾವೆ, ಮತ್ತು ಬುಕ್ಸನ್ನು ತೇಲ್ಕ್ಯಂಡು ಹೋಕ್ಕವು ಮಕ್ಕಳು. ದಿನಾ ಹಿಂಗಾಗಿ ಬಿಟ್ಟತಿ. ಅವ್ರಿಗೆ ಓದಕ್ಕೆ ಸಮಸ್ಯೆ ಆಗ್ಬಿಟ್ಟತಿ. ಹಳ್ಳ ಬಂದ್ರೆ ಮುಂಡ್ರಿಗಿ ಮೇಲೆ ಹೋಗ್ಬೇಕಂದ್ರೆ ಟೈಮ್ ಸರಿ ಬಸ್ಸನ್ನೇ ನಿಲ್ಲಂಗಿಲ್ಲ ರೀ. ಅದಕ್ಕೆ ಆದಷ್ಟು ಏನರ ಮಾಡಿ ನೀವು ನಮ್ಗೆ ಒಂದು ಮಕ್ಕಳಿಗೆ ಓದಂಥ ಎಜುಕೇಷನಿಗೆ ನೀವೊಂದು ಮಾರ್ಗದಲ್ಲಿ ಹಳ್ಳವನ್ನು ಸೇತುವೆಯನ್ನು ಹಾಕ್ಸಿ ಕೊಡ್ಬೇಕಂದು ನಾವು ಹೇಳ್ತೀವಿ.
ಈಗ ನಿಮ್ಮ.